ಶ್ರೀ ಶಾರದಾ ಯುವಕ ಮಂಡಲ ರಿಜಿಸ್ಟರ್ಡ್ ಶಾರದಾ ನಗರ ಇದರ ಕೃಷ್ಣ ಜನ್ಮಾಷ್ಟಮಿ ಹಾಗೂ ಸುವರ್ಣ ಮಹೋತ್ಸವ ಅಂಗವಾಗಿ ನಡೆದ 3 ದಿನಗಳ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪರಮೇಶ್ವರ ಪೂಜಾರಿ ವಹಿಸಿದರು. ಮೂರನೇ ದಿನದ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವ ರಮಾನಾಥ ರೈ ಅವರು ನಡೆಸಿದರು. ಬಂಟ್ವಾಳ ಬೂಡಾ ಅಧ್ಯಕ್ಷ ಬೇಬಿ ಕುಂದರ್ ಬಂಟ್ವಾಳ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಕಾಶ್ ಶೆಟ್ಟಿ ತುಂಬೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಿಖಿಲ ಯುವಕ ಸಂಘ ಟಿಕ್ಕಣಿ ಬಂದ ಪಾತ್ರವನ್ನು ಕೂಡ ನಾನು ಈ ಸಂದರ್ಭ ಬಂದ್ರೆ ಅಪೇಕ್ಷೆ ಮಾಡ್ತೀನಿ. ಅಂಚಾದ ಈ ಒಂಜಿ ಕಾರ್ಯಕ್ರಮ ಬಹುಶಃ ಕೃಷ್ಣನ ಜನ್ಮದ ಈ ಜನ್ಮಾಷ್ಟಮಿ ಕಾರ್ಯಕ್ರಮ ನಿಖಿಲ ವಿಶೇಷ ಕಾರ್ಯಕ್ರಮದ ಮೂಲಕ ಈ ಒಂಜಿ ಭಾಗಡು ಮಲ್ತಾರೆ. ಈ ಕಾರ್ಯಕ್ರಮವು ಬರಿನಂತ ಮಾತ.